ಡಿಸೆಂಬರ್ನಲ್ಲಿ ಸಾಗರ ತಾಲೂಕಿನಲ್ಲಿ ಕೆಲವು ಕಡೆ ಕಳ್ಳತನವಾಗಿತ್ತು. ಈ ಕಳ್ಳತನ ಪ್ರಕರಣವನ್ನ ಸಾಗರ ಪೊಲೀಸರು ಭೇದಿಸಿದ್ದಾರೆ. ಸಾಗರ ಹೊನ್ನಾವರ ರಸ್ತೆಯಲ್ಲಿರುವ ಮರ್ಗಿ ಏಜೆನ್ಸೀಸ್ ಅಂಗಡಿಯ ಶೆಟರ್ ಮುರಿದು ಇಪ್ಪತ್ತು ಸಾವಿರ ನಗದು ದೋಚಿದ್ದ ಭೂಪ ಅದೇ ದಿನ Anandpura ದಲ್ಲೂ ಕಳ್ಳತನ ಮಾಡಿದ್ದು ಎಪ್ಪತ್ತೆಂಟು ಸಾವಿರ ಮೌಲ್ಯದ ಟಿವಿ, ಹೋಮ್ ಥಿಯೇಟರ್ ಕಳ್ಳತನ ಮಾಡಿದ್ದ. ಸದ್ಯ ಆರೋಪಿಯನ್ನ ಪೊಲೀಸರು ಸೆರೆ ಹಿಡಿದಿದ್ದು ಆರೋಪಿ ಜಾವಿದ್ ಖಾನ್ ಎಂದು ತಿಳಿದು ಬಂದಿದೆ. ಈತ ಮೂಲತಃ ಶಿವಮೊಗ್ಗದ ರಾಗಿಗುಡ್ಡದವನಾಗಿದ್ದಾನೆ. ಆರೋಪಿಯಿಂದ ಐದು ಸಾವಿರ ನಗದು ಮತ್ತು ನಲವತ್ತೊಂಬತ್ತು ಸಾವಿರ ಮೌಲ್ಯದ ಎರಡು ಟಿವಿಯನ್ನ ವಶಪಡಿಸಿಕೊಳ್ಳಲಾಗಿದೆ.
ನಗರವರಿಗೆ ಹೇಳಿದ್ದೀನಿ, ಪಿ ಎಸ್ I ಹೇಳ್ತಾ ಇದ್ದೀನಿ ಬ್ಯಾರಿಕೇಡ್ ಹಾಕೊಳ್ಳಿಕ್ಕೆ, ಮತ್ತೆ ಇಲ್ಲಿ ಸೈಡ್ ಇರ್ಬಾರ್ದು ಅಂತ ಹೇಳಿದ್ದೀನಿ. ಕ್ರಮ ತಗೊಂಡಿದ್ದೀನಿ. ಈಗೇನು ಸ್ವಲ್ಪ ದಿವಸದಿಂದ ನಾವು ಸ್ವಲ್ಪ ಬೇರೆ ಬೇರೆ ಕೆಲಸ ಇದ್ರೆ ಸ್ವಲ್ಪ ಆ ಕಡೆ ಕಾನ್ಸಂಟ್ರೇಷನ್ ಮಾಡಿದ್ರೆ ಕೆಲವೊಂದು ಮಾಹಿತಿ ಬಂದಿತ್ತು, ಯಾರೋ ಬೈಕ್ ನಲ್ಲಿ ಹೋಗ್ಕೊಂಡು ಜನರಿಗೆ ರಾತ್ರಿ ಸಮಯದಲ್ಲಿ ಸ್ವಲ್ಪ ಅಡ್ಡ ಹಾಕೋದು ಮಾಡ್ತಾ ಇದ್ರಂತ ಮಾಹಿತಿ ಬಂತು. ನಾನು ಮೂರ್ನಾಲ್ಕು ಸಾರಿ ಹೋಗಿದ್ದೆ ಅಲ್ಲಿ ಡ್ರೆಸ್ ಮಫ್ತಿ ಡ್ರೆಸ್ ಅಲ್ಲಿ, ಬಟ್ ನಮಗೆ ಕಂಡಿಲ್ಲ. ಈಗಾಗಲೇ ನಾನು ನಮ್ಮ ಮಫ್ತಿ ಅಲ್ಲಿ ಪೊಲೀಸರು ವಿದೌಟ್ ಯೂನಿಫಾರ್ಮ್ ದಲ್ಲಿ ಈಗಾಗಲೇ ಒಂದು ಎರಡ್ ಮೂರು ತಂಡಗಳನ್ನ ಮಾಡಿ ಬಿಟ್ಟಿದ್ದೀವಿ. ಬಟ್ ಏನಾಗ್ತದೆ, ನಮ್ಮ ಸಾಗರದಲ್ಲಿ ಸುತ್ತಮುತ್ತ ನೋಡಿದ್ರೆ ಸುಮಾರು ಇಪ್ಪತ್ತು ಮೂವತ್ತು ರೋಡ್ಗಳು ಇದೇ ರೀತಿಯಾಗಿ ಆಗಾಗ ಕಂಪ್ಲೇಂಟ್ಗಳು ಬರ್ತಾ ಇರ್ತದೆ. ಸೊ ಸಾರ್ವಜನಿಕರು ನಮ್ಗೆ ಒಂದು ವಿನಂತಿ ಏನಂದ್ರೆ, ನೀವೆಲ್ಲ ಲೋಕಲ್ ಇರ್ತೀರ, ಅಲ್ಲಿ ಯಾರಾದ್ರೂ ನಿಂತ್ಕೊಂಡು ಕಾದು ಕೂತಿದ್ರೆ ತಾವು ನಿಲ್ಸ್ಕೊಂಡು ಅಥವಾ ಅಟ್ಲೀಸ್ಟ್ ಅವ್ರ ವೆಹಿಕಲ್ ನಂಬರ್ ಅನ್ನ ನೋಟ್ ಮಾಡ್ಕೊಂಡ್ರೆ ಒಳ್ಳೇದು. ವೆಹಿಕಲ್ಗಳಿಗೆ ನಂಬರ್ ಪ್ಲೇಟ್ ಅನ್ನೋದು ಚೇಂಜ್ ಮಾಡ್ತಾ ಇದ್ರೆ, ಡುಪ್ಲಿಕೇಶನ್ ಆಗ್ತಿದ್ರೆ ಗೊತ್ತಾಗ್ತಾ ಇರ್ತದೆ, ಸ್ಕ್ರೂ ಇರ್ತದೆ ಅಥವಾ ಏನು ಬೋಲ್ಟ್ ಇರ್ತದೆ, ಬೋಲ್ಟ್ ಸಿಸ್ಟಮ್ ಇರುವಂತ ಬೈಕ್ಗಳು ಬಂದ್ರೆ ಕಡ್ಡಾಯವಾಗಿ ದಯವಿಟ್ಟು ನಮ್ಮ ಮಾಹಿತಿಯನ್ನ ಕೊಡಿ ಅಂತ ನಾವು ಸಾರ್ವಜನಿಕರಿಗೆ ಹೇಳ್ತಾ ಇದೀವಿ. ಏನಾಗ್ತದೆ, ಈಗ ಅವನು ಕಳ್ಳ ಬಂದವನು ನಂಬರ್ ಪ್ಲೇಟ್ ಅನ್ನ ಚೇಂಜ್ ಮಾಡ್ಬಿಡ್ತಾನೆ. ಚೇಂಜ್ ಮಾಡ್ಲಿಕ್ಕೆ ಕೆಲವೊಂದು ಸ್ಕ್ರೂ ಡ್ರೈವರ್ ಇಂದ ಬಟನ್ ಬಿಡ್ತಾರೆ, ಬಟ್ ಆ ರೀತಿ ಬೈಕ್ ಗಳಿಗೆ ಹಾಕ್ಲಿಕ್ಕೆ ಅವಕಾಶ ಇಲ್ಲ. ಸಾಮಾನ್ಯವಾಗಿ ಇದು ಬೈಕ್ ಅವರು ಮಾಡ್ತಾರಂತ ಇದೆ, ಇಬ್ರು ವ್ಯಕ್ತಿಗಳು ಬರ್ತಾ ಇದ್ರಂತ ಸುದ್ದಿ ಇದೆ. ಅದಕ್ಕಾಗಿ ಸಾರ್ವಜನಿಕರು ನನ್ನ ವಿನಂತಿ ಏನಂದ್ರೆ, ನಮ್ ಟ್ವೆಂಟಿ ಫೋರ್ ಅವರ್ಸ್ ಅಲ್ಲಿ ಪೊಲೀಸರು ಹೋಗ್ತಾ ಇರ್ಲಿಕ್ಕೆ ಆಗೋದಿಲ್ಲ, ಅಥವಾ ನಾವು ಕಳಿಸಿದ್ರು ಅವನಿಗೆ ಗೊತ್ತಾಗ್ತದೆ, ಅಥವಾ ಕಾನ್ಸಂಟ್ರೇಷನ್ ಜೊತೆ ತಾವುಗಳು ಒಂದು ತಾಸಲ್ಲಿ ಏನಿಲ್ಲ ಅಂದ್ರೆ ಹದಿನೈದರಿಂದ ಇಪ್ಪತ್ತು ಸಾರ್ವಜನಿಕರು ಪಾಸ್ ಆಗಿರ್ತೀರಿ. ನಿಂತವನು ಯಾರು ಅಂತ ತಾವು ನೋಡಿ, ಅಥವಾ ಯಾರೋ ಒಬ್ರು ನಿಂತ್ಕೊಂಡಿದ್ರೆ ಅವ್ರು ಯಾರು ಏನಂತ ಕೇಳಬಹುದು. ಫಸ್ಟ್ ಫೋಟೋ ತಗೊಂಡ್ಬಿಡಿ, ಮತ್ತೆ ನಮಗೆ ಮಾಹಿತಿಯನ್ನು ಕೊಟ್ರೆ ನಾವು ಹಂಡ್ರೆಡ್ ಪರ್ಸೆಂಟ್ ಅದನ್ನ ಕ್ರಮ ತಗೊಳ್ತೀವಿ. ನಾವು ಅದನ್ನ ಎಲ್ಲಾ ಸಾರ್ವಜನಿಕರಿಗೂ, ಮುಖ್ಯವಾಗಿ ನಮ್ದು ಯೂತ್ ಕಮಿಟಿ ಅಂತ ಮಾಡಿದೀವಿ. ಪ್ರತಿ ಗ್ರಾಮೀಣ ಪ್ರದೇಶದಲ್ಲಿ ನಮ್ಮ ಜಿಲ್ಲಾ ಪೊಲೀಸ್ ಅಧೀಕ್ಷಕರ ಇದ್ರ ಆದೇಶದ ಮೇರೆಗೆ ಮತ್ತು ಸರ್ಕಾರದ ಆದೇಶದ ಮೇರೆಗೆ ಯೂತ್ ಕಮಿಟಿ ಅಂತ ಮಾಡಿದೀವಿ. ಆ ಯೂತ್ ಕಮಿಟಿಯಿಂದ ನಾವು ಈಗಾಗಲೇ ಮಾನಿಟರ್ ಮಾಡ್ತಾ ಇದ್ದೀವಿ. ಹೇಳಿದ್ರೆ ಒಂದು ಈಗ ಲೇಬರ್ ಪ್ರಾಬ್ಲಮ್, ಸಾಮಾನ್ಯವಾಗಿ ಲೇಬರ್ಗಳು ಸಿಗ್ತಾ ಇಲ್ಲ ಅನ್ನೋ ಕಾರಣದಿಂದ ಹೊರ ರಾಜ್ಯ ದೇಶದಿಂದ ಬರ್ತಾ ಇದಾರೆ ಅಂತನೂ ಮಾಹಿತಿಗಳು ಈ ಕುರಿತಾಗಿ ನಮ್ಮ ಜಿಲ್ಲೆಯಲ್ಲಿ ಈಗಾಗಲೇ ಸಾಕಷ್ಟು ಮಂದಿಯನ್ನ ನಾವು ನಿಯಂತ್ರಿಸಿದ್ದೀವಿ. ಈ ಔಟ್ ಆಫ್ ಸ್ಟೇಟ್ ಅಸ್ಸಾಂ ಇರಬಹುದು ಅಥವಾ ಉತ್ತರ ಉತ್ತರ ಭಾರತದಿಂದ ಬರುವಂತ ಲೇಬರ್ಗಳನ್ನು ಬಳಸ್ಕೊಳ್ತಾ ಇದ್ರೆ ಕಡ್ಡಾಯವಾಗಿ ಅವ್ರ ಆಧಾರ್ ಕಾರ್ಡು, ಅವ್ರ ಫೋಟೋ, ಅಷ್ಟಲ್ಲದೆ ನಾವು ಪಾನ್ ಕಾರ್ಡು ಮತ್ತೆ ಅವ್ರದ್ದು ವೋಟರ್ I D, ಈ ಮಾಹಿತಿಗಳನ್ನು ನೀವು ಕಲೆಕ್ಟ್ ಮಾಡಲೇಬೇಕು. ಕಲೆಕ್ಟ್ ಮಾಡಿದ್ರೆ ನೀವೇನಾದ್ರು ಕೆಲಸ ಕೊಟ್ಟಿದ್ರೆ ಅದು ನಿಮ್ ತಪ್ಪಾಗ್ತದೆ ಅನ್ನೋದು ಒಂದೇ ಅಲ್ಲ, ಯಾರೋ ಆಗಂತುಕರಿಗೆ ಅಪರಿಚಿತರಿಗೆ ಕೊಟ್ಟದ್ರಿಂದ ನಾಳೆ ನಿಮ್ಮಲ್ಲೂ ಪ್ರಕರಣಗಳು ದಾಖಲಾಗಬಹುದು. ನಾಳೆ ಯಾಕಂದ್ರೆ ನೀವೇ ಅದಕ್ಕೆ ದುಷ್ಪ್ರೇರಣೆ ಕೊಟ್ಟಿದ್ರಿ ಅಥವಾ ನಿಮ್ಮ ಕಾರಣದಿಂದಲೇ ಅವರು ಇಲ್ಲಿ ಬಂದು ಶೆಲ್ಟರ್ ತಗೊಂಡು ಅಂತ ಹೇಳಿ ನಿಮ್ಮ ಮೇಲೆ ಪ್ರಕರಣ ದಾಖಲಿಸಬಹುದು.